ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಎಂತಹ ಮನುಷ್ಯನನ್ನು ಕೂಡ ನಿಯಂತ್ರಿಸ್ತಕ್ಕಂಥ ದೇಹದ ಒಂದು ಜಾಗ ಇದೆ. ಯಾವುದದು ಜಾಗ? ಹಾಗಾದ್ರೆ ಆ ಒಂದು ಜಾಗ ಮನುಷ್ಯನನ್ನ ನಿಯಂತ್ರಿಸ್ತಕ್ಕಂಥದ್ದು ಹೇಗೆ? ಈ ಈ ಒಂದು ವಿಷಯ ಕೇಳಿದ ತಕ್ಷಣ ನಿಮ್ಗೆ ಅಂತ ಅನ್ಸ್ಬೋದು, ಆ ಮನುಷ್ಯನ ದೇಹಕ್ಕೆ ಶಿರಸ್ಸೇ ಪ್ರಧಾನ. ಶಿರಸ್ಸಿನ ಅಂಗವೈಕಲ್ಯತೆ ಇದ್ದಂತಹ ಪಕ್ಷದಲ್ಲಿ ಆ ಶಿರಸ್ಸಿನಲ್ಲಿ ಏನಾದರೂ ತೊಂದರೆಗಳು, ಬಾಧೆಗಳು, ಶಿರಸ್ಸು ಅಂದ್ರೆ ತಲೆ, ಆ ತೊಂದರೆಗಳು ಬಾಧೆಗಳು ಆದಂತಹ ಪಕ್ಷದಲ್ಲಿ ಆ ಮನುಷ್ಯ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಇದೆಲ್ಲ ನಮ್ಗೆ ಗೊತ್ತಿದೆ ಎಂಬತಕ್ಕಂಥ ಮಾತನ್ನ ನೀವು ಹೇಳ್ಬೋದು. ಆದಾಗ್ಯೂ ಕೂಡ ಈ ವಿಚಾರ ಏನು ಸುಳ್ಳಲ್ಲ, ಶಿರಸ್ಸು ಪ್ರಧಾನ, ಅದರಲ್ಲಿ ಎರಡನೇ ಮಾತಿಲ್ಲ. ಆದಾಗ್ಯೂ ಕೂಡ ದೇಹದ ಆ ಜಾಗಗಳಿಂದ ಆ ಒಂದೊಂದು ಜಾಗಗಳು ಕೂಡ ಮನುಷ್ಯನನ್ನ ವಿಚಲಿತಗೊಳಿಸ್ತಾವೆ. ಹೇಗೆ ಹುಳ ಒದ್ದಾಡುತ್ತೆ ಈ ರೀತಿಯಾಗಿ, ಏನಾದ್ರೂ ಗೇಟ್ ಬಿದ್ದಂತ ಪಕ್ಷದಲ್ಲಿ ಹೀಗೆ ಹೊರಳಾಡ್ತಾ, ಆ ರೀತಿಯಾಗಿ ಮನುಷ್ಯ ಕೂಡ ವಿಲವಿಲ ಅಂತಾನೆ. ಮನುಷ್ಯನ ಶಾರೀರಿಕ ಸ್ಥಿತಿ, ಮಾನಸಿಕ ಸ್ಥಿತಿ, ಕಾರ್ಯ ಮಾಡ್ತಕ್ಕಂಥ ವಿಧಾನ, ಆ ಮನುಷ್ಯ ಸುಖವಾಗಿರ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ಕಾರ್ಯ ಮಾಡ್ತಕ್ಕಂತಹ ಯಾವುದೇ ಆಚರಣೆಗೆ ಸಂಬಂಧಪಟ್ಟಂತೆ ನಡೆನುಡಿಯನ್ನ ಮನುಷ್ಯ ಹೊಂದುತ್ತಾನೆ ಅಥವಾ ನಡೀತಾನೆ ಅನ್ನೋದಕ್ಕೂ ಕೂಡ ಎಲ್ಲ ರೀತಿಯಾದಂತಹ ಅಡಚಣೆಗಳನ್ನ ಉಂಟು ಮಾಡ್ತಾರೆ. ಆ ರೀತಿಯಾದಂಥ ಎಲ್ಲಾ ರೀತಿಯಾದಂಥ ಅಡಚಣೆಯನ್ನು ಉಂಟು ಮಾಡ್ತಕ್ಕಂಥ ಕೇಂದ್ರವಾದ ಯಾವುದು? ಆ ಕೇಂದ್ರದ ಬಗ್ಗೆ ನಿಮ್ಗೆ ತಿಳಿಲಿಕ್ಕೆ ಅಂದ್ರೆ ನಿಮ್ಗೆ ಕೇಂದ್ರ ಅಂದ್ರೆ ಯಾವುದೋ ಒಂದು ಜಾಗ ಇರಬೇಕು ಅಂತ ನಿಮ್ಗೆ ಅನ್ಸ್ಬೋದು. ಖಂಡಿತ ಅಲ್ಲ. ಕೇಂದ್ರ ಒಂದು ಜಾಗ ಅಂದ್ರೆ ಅಡಿಯಿಂದ ಮುಡಿಯವರೆಗೂ, ತಲೆ ಕೂದಲಿನಿಂದ ಕೂಡ ಉಂಗುಷ್ಟದವರೆಗೂ ಎಲ್ಲಿ ಶರೀರದೊಳಗೆ ನರನಾಡಿಗಳು ಎಂಬತಕ್ಕಂಥದ್ದು ಪೂರ್ಣ ದೇಹಾದ್ಯಂತ ಹರಡಿಕೊಂಡಿದೆ. ಆ ಹರಡಿಕೊಂಡಿರ್ತಕ್ಕಂತಹ ಜೈಂಟ್ ವಿಶೇಷವಾಗಿ ಒಂದು ಜಾಗ ದೇಹದ ಹಲವು ಕಡೆಗಳಿಗೆ, ಒಂದು ಜಾಗ ಆ ನರಮಂಡಲದ ಒಂದು ಜಾಗ ಹಲ ದೇಹದ ಹಲವು ಕಡೆಗಳಿಗೆ ಶಕ್ತಿಯನ್ನ, ರಕ್ತವನ್ನ, ವಾಯುವನ್ನ ಸಂಪರ್ಕಗೊಳಿಸ್ತಕ್ಕಂತಹ, ಅಂದ್ರೆ ಎಲ್ಲ ಕಡೆಗೆ ಹರಡತಕ್ಕಂತಹ ಒಂದೊಂದು ಕೇಂದ್ರ ಬಿಂದುಗಳು ಏನಿದೆ ಅವುಗಳು ವಿಶೇಷವಾದಂತಹ ಮನುಷ್ಯನನ್ನ ನಿಯಂತ್ರಣವನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಹೊಂದಿವೆ. ಹೇಗೆ? ಉದಾಹರಣೆಗೆ ನೀವು ಗಮನಿಸೋದಾದ್ರೆ ನಿಮ್ಮ ದೇಹದ ಉದಾಹರಣೆಗೆ ಕಾಲು ತಗೊಳ್ಳೋಣ. ಯಾವುದಾದ್ರೂ ಒಂದು ಕಾಲಿನ ಜಾಗಕ್ಕೆ, ಅದು ವಿಶೇಷವಾಗಿ ನರಕ್ಕೆ ಟಚ್ ಆಗಿರ್ಬೇಕು, ನಿಮ್ಗೆ ನೆನಪಿರ್ಲಿ. ಚರ್ಮಕ್ಕೆ ಟಚ್ ಆದ್ರೂ ನಿಮ್ ಗಾಯ ಆದ್ರೂ ನಿಮ್ಮನ್ನೇ ನಿಯಂತ್ರಿಸೋದಕ್ಕಾಗೋದಿಲ್ಲ, ಆದಷ್ಟು ಬಾಧೆ ಕೊಡೋದಿಲ್ಲ.
ಅಥವಾ ಚರ್ಮದ ಮೇಲ್ ಒಳಗಿನ ಮಾಂಸಖಂಡಗಳಿಗೆ ಏನಾದ್ರೂ ಏಟು ಬಿದ್ದಿರ್ಲಿ, ರಕ್ತ ಬಂದಿರ್ಲಿ, ಗಾಯ ಆಗಿರ್ಲಿ, ಅದೇನು ಅಷ್ಟೊಂದು ನಿಮ್ಮನ್ನ ನಿಯಂತ್ರಿಸೋದಿಲ್ಲ. ಆದರೆ ನರಕ್ಕೆ ಟಚ್ ಆಗಿದ್ರೆ, ಕಾಲಿನ ಬೆರಳಾಗಿರಬಹುದು, ಕೈ ಬೆರಳಾಗಿರಬಹುದು, ಅಥವಾ ದೇಹದಲ್ಲಿ ಯಾವುದಾದ್ರೂ ಒಂದು ಅಂಗಾಂಗಗಳಿಗೆ ಸಂಬಂಧಪಟ್ಟಂತೆ ಕಿಡ್ನಿ ಆಗಿರಬಹುದು, ಅಥವಾ ಇನ್ಯಾವುದಾದ್ರೂ ಅಂಗಾಂಗಗಳಿರ್ತಾವಲ್ಲ ಅದಕ್ಕಾಗಿರ್ಬೋದು. ಅದ್ರಲ್ಲಿ ವಿಶೇಷವಾಗಿ ನಿಮ್ಗೆ ಸರಳವಾಗಿ ಅರ್ಥ ಆಗ್ಬೇಕಂದ್ರೆ ಹಲ್ಲು, ಹಲ್ಲಿಗೆ ಸಂಬಂಧಪಟ್ಟಂತೆ ನರಮಂಡಲಕ್ಕೆ ಏಟಾಗಿದ್ರೆ, ಯಾವುದೋ ಒಂದೇ ಒಂದು ಹಲ್ಲು, ನಿಮ್ಮ ಪೂರ್ಣ ದೇಹ ಚೆನ್ನಾಗಿದೆ, ನಿಮ್ಮ ಪೂರ್ಣ ದೇಹ ಆರೋಗ್ಯಪೂರ್ಣವಾಗಿದೆ, ಆ ಹಲ್ಲಿನ ಒಂದೇ ಒಂದು ನರಕ್ಕೆ ಏಟು ಬಿದ್ದಿದ್ರೆ ನೀವು ಆ ದಿನ ಪೂರ್ಣ ನಿಮ್ಮ ಕೆಲಸ ನೂರರಲ್ಲಿ ಐವತ್ತು ಪ್ರತಿಶತ, ಅರವತ್ತು ಪ್ರತಿಶತ, ಎಪ್ಪತ್ತು ಪ್ರತಿಶತ ಹಾಳು. ಕಾರಣ, ಆ ಒಂದು ಜಾಗ ಇಡೀ ಮಿದುಳಿನ ಕೇಂದ್ರವನ್ನೆಲ್ಲವನ್ನು ಕೂಡ ಹೀಗೆ ತಿರುಗಿಸುತ್ತೆ. ನೋವಿನಿಂದ ಆ ನರಮಂಡಲಗಳು ಕೂಡ ಸರಿಯಾಗಿ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಅಯ್ಯೋ ಡಾಕ್ಟ್ರೇ ನೋವು ಅಂತ ಬರ್ತಾರೆ. ನಂತರದಲ್ಲಿ ನಾಡಿಗಳಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಮೂಗಿನ ಯಾವುದಾದ್ರೂ ನರಕ್ಕೆ, ಅದಕ್ಕೇನು ಏಟಾಗ್ಬೇಕು ಅಂತಿಲ್ಲ, ರಕ್ತ ಬರ್ಬೇಕಂತಿಲ್ಲ, ಶೀತಗ್ರಸ್ತವಾಗಿದ್ರೆ ಕೀಟಾಣು ಆ ಜಾಗದಲ್ಲಿ, ಶೀತ ಅಂದ್ರೆ ಮುಗೀತು, ಅಲ್ಲಿ ಯಾವ್ದು ಕೆಟ್ಟ ಆ ವಾಯುತತ್ವ ಜಲತತ್ವ ಮಿಶ್ ಮಿಶ್ರಿತ ಕೀಟಾಣು ಇದೆ ಅಂತ ಅರ್ಥ. ಈಗ ನಾಡಿಗಳು ಬಂದಾಗೋದೇ ಹಾಗೆ, ಅಲ್ಲಿ ಜಲತತ್ವ ವಾಯುತತ್ವದ ಮಿಶ್ರಿತ ಕೀಟಾಣುಗಳಿದ್ದಾವಂತ ಅರ್ಥ. ಕೀಟಾಣುಗಳು ಅದು ನೆಗೆಟಿವಿಟಿ ಆಗುತ್ತೆ. ಅವುಗಳು ಮಾಡ್ತಕ್ಕಂಥ ಕಲರವ ಅಂದ್ರೆ ತೊಂದ್ರೆ, ತೊಡಕು, ಚಲಿಸ್ತಕ್ಕಂಥದ್ದು, ಅವೇನು ಹೀಗೆ ಕುಕ್ಕಿ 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 ರಕ್ತ ಬರ್ಸೋದಿಲ್ಲ, ಆ ಕುಕ್ಕಿ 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 ಮಾಂಸ ತಿನ್ನೋದಿಲ್ಲ, ಬದಲಿಗೆ ಅವುಗಳು ಚಲನೆಯಿಂದ ಇರ್ತಾವ. ಆಗಿದ್ದಾಗ ಏನಾಗುತ್ತೆ, ಮನುಷ್ಯನಿಗೆ ಶೀತ ಆದಾಗ ಸರಿಯಾಗಿ ಮಾತಾಡ್ಲಿಕ್ಕಾಗೋದಿಲ್ಲ, ವ್ಯವಹಾರಗಳಲ್ಲಿ ನಿರ್ಧಾರ ತಗೊಳ್ಲಿಕ್ಕಾಗೋದಿಲ್ಲ, ಉಸಿರಾಟ ಸರಿಯಾಗಿ ಆಡದಲ್ಲಿ ದೇಹದಲ್ಲಿನ ಆ ಒಂದು ಪ್ರಾಬಲ್ಯ ಶಕ್ತಿ ಇರೋದಿಲ್ಲ, ಒಂದ್ ರೀತಿಯಾಗಿ ಸಿಡಿಮಿಡಿ. ಇದರಲ್ಲಿ ವಿಶೇಷವಾಗಿ ಪ್ರಧಾನವಾದಂತ ಕಾರ್ಯ, ಏ ಇಲ್ಲಪ್ಪ ಅವ್ರಿಗೆಲ್ಲ ಶೀತ ಇದೆ, ಅವ್ರು ವರ್ಷಾನ್ಗಟ್ಲೆ ಆಗಿದ್ದಿರುತ್ತೆ, ಅದ್ರ ಮಧ್ಯದಲ್ಲೇ ಬದುಕ್ತಾ ಇದ್ದಾರೆ, ನಾವು ಒಪ್ಕೊಳ್ತೀವಿ, ಇಲ್ಲ ಅಂತೀವಿ. ಆದರೆ ಒಬ್ಬ ಸ್ವಸ್ಥ ಮನುಷ್ಯ ಯಾರಿದ್ದಾನೆ, ಆ ಸ್ವಸ್ಥ ಮನುಷ್ಯನಿಗೆ ಸಮಾನವಾಗಿ ತೊಂಬತ್ತು ಪ್ರತಿಶತ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ ಅವ್ರಿಗೆ. ಜೀವನದಲ್ಲಿ ಯಶಸ್ಸನ್ನು ಪಡೀಲಿಕ್ಕಾಗೋದಿಲ್ಲ. ಯಾವ್ದಾದ್ರು ಒಂದು ಉದ್ಯೋಗ, ವ್ಯವಹಾರ ಅಥವಾ ಕಲೆ, ಚಟುವಟಿಕೆ, ಮನೆಗೆ ಸಂಬಂಧಪಟ್ಟಂತೆ ಕಾರ್ಯ ಅಥವಾ ಯಾವ್ದಾದ್ರು ಒಂದು ಅಧಿಕಾರ ವರ್ಗದ ಕಾರ್ಯ ಇದ್ದಂತಹ ಪಕ್ಷದಲ್ಲಿ ಆ ಸ್ವಸ್ಥ ಮನುಷ್ಯ ಏನಿರ್ತಾನ ಅವನು ನೂರು ಪ್ರತಿಶತ ಕಾರ್ಯ ಮಾಡ್ತಾನೆ, ಅವನು ತೊಂಬತ್ತು ಪ್ರತಿಶತ ಕಾರ್ಯ ಮಾಡ್ಲಿಕ್ಕಾಗೋದು, ಹತ್ತು ಪ್ರತಿಶತ ನೀನೇನ್ ಪ್ರಯೋಜನ ಇಲ್ಲ, ನೀನ್ ದಂಡ ಅಂತಾರೆ.
ಆ ನೀನ್ ಸುಮ್ನೆ ಸರ್ಕಾರಿ ಸಂಬಳ ತಗೋತೀಯ, ಇಲ್ಲ ಪ್ರೈವೇಟ್ ಕಂಪ್ನಿನಲ್ಲಿ ಇರ್ತಾನೋ ಅಥವಾ ಏನಾದ್ರೂ ಎಲ್ಲಾದ್ರೂ ಜಾಗದಲ್ಲಿ ಇರ್ತಾರೋ, ಆ ಸುಮ್ನೆ ಸಂಬಳ ತಗೋತೀನಿ, ನಿನ್ ಕೈಲಿ ಏನ್ ಕೆಲಸ ಆಗೋದಿಲ್ಲ, ದೇಹ ನೋಡು ಎಷ್ಟು ದಪ್ಪ ಇದೆ, ಆ ನಿನ್ಗೇನ್ ರೋಗ ಕೆಲಸ ಮಾಡಕ್ಕೆ ಅಂತ ಬೈತಾರೆ. ಪಾಪ ಅವನನ್ನು ನಿಯಂತ್ರಿಸ್ತಿರ್ತಕ್ಕಂಥದ್ದು ಯಾವ್ದಾದ್ರು ಒಂದು ಭಾಗ, ದೇಹದ ಯಾವ್ದಾದ್ರು ಒಂದು ಭಾಗದಲ್ಲಿ ಹಾನಿಕಾರಕ ಸ್ಥಿತಿ. ಅದು ಮನುಷ್ಯನನ್ನ ಹೀಗೆ ಆಡಿಸ್ತಾರೆ. ಹೀಗೆ ಯಾವಾಗ್ಲೂ ಕೂಡ ಮಕ್ಳು ಜಿಲ್ಕೆ ಇಟ್ಕೊಂಡು ಈಗ ಆಡಿದ್ರೆ ಅದು ತೂಗಾಡ್ತಾ ಇರುತ್ತಲ್ಲ, ಹಾಗೆ ಈ ಬುದ್ಧಿ ವಿವೇಚನೆ ನರಮಂಡಲಗಳು ಎಂಬತಕ್ಕಂಥದ್ದು ಹೀಗೆ ತೂಗಾಡ್ತಾ ಇರುತ್ತೆ. ಪಾಪ ಅವನೇನ್ ಮಾಡಕ್ಕಾಗತ್ತೆ ಅಲ್ಲ, ಕರ್ಮ ಎಲ್ಲ ಇರುತ್ತೆ ಅಂತ ಹೇಳಿ ಇಟ್ಕೊಳ್ಳೋಣ. ಆದ್ರೂ ಒಬ್ಬ ಮನುಷ್ಯನನ್ನ ನಿಯಂತ್ರಿಸ್ತಕ್ಕಂತಹ ಒಂದೊಂದು ಭಾಗ, ಧ್ವನಿ ಪೆಟ್ಟಿಗೆಯಲ್ಲಿ ಸಮಸ್ಯೆ ಆದ್ರೂ, ಕಿವಿಯಲ್ಲಿ ಸಮಸ್ಯೆ ಆದ್ರೂ, ಎಲ್ಲಿ ಸಮಸ್ಯೆ ಆದ್ರೂ ವಿಶೇಷವಾಗಿ ನೀವು ಗಮನಿಸಿ, ನಿಮಗೆ ಯಾವಾಗ ನೂರರಲ್ಲಿ ತೊಂಬತ್ತು ಪ್ರತಿಶತ ಕಾರ್ಯವನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ನರಮಂಡಲಗಳಿಗೆ ಏಟು ಬಿದ್ದಿದೆ ಅಂತ ಅರ್ಥ. ಅದು ಹೊರಗಡೆಯಿಂದ ಯಾವುದೋ ರೂಪದಲ್ಲಿ ಗಾಯ ಆಗಿರುತ್ತೋ, ಗಾಯ ಆಗಿರೋದಿಲ್ಲ, ಒಳಗಡೆಯಿಂದ ಗಾಯ ಆಗಿರುತ್ತೆ, ಆ ಯಾವ್ದಾರ ರೂಪದಲ್ಲಿ ಹಾನಿ ಆಗಿರುತ್ತೆ ನರಮಂಡಲಕ್ಕೆ ವಿಶೇಷವಾಗಿ. ಅಲ್ಲೇನ್ ಗಾಯನೇ ಮಾಡ್ಬೇಕಂತ ಇಲ್ಲ. ಆ ನರಮಂಡಲಗಳನ್ನ ಅಲ್ಲಾಡ್ಸ್ತಕ್ಕಂಥದ್ದು, ಊದಿಸ್ತಕ್ಕಂಥದ್ದು, ಕುಗ್ಗಿಸ್ತಕ್ಕಂಥದ್ದು, ಗಂಟುಗೊಳಿಸ್ತಕ್ಕಂಥದ್ದು, ಮುದ್ರೆ ಮಾಡಿಸ್ತಕ್ಕಂಥ, ಮುದ್ರೆ ಅಂದ್ರೆ ಉಂಡೆ ಆಗ್ತ ಆಗ್ತಕ್ಕಂಥದ್ದು, ಅಥವಾ ಅವುಗಳನ್ನ ಶೇಕ್ ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಸ್ಥಿತಿಗತಿಗಳು ನಿರ್ಮಾಣ ಆಗುತ್ತೆ. ವಿಶೇಷವಾಗಿ ನಾನು ಹೇಳಿದ್ನಲ್ಲ, ಈಗ ಒಂದು ಮಿದುಳಿನ ಒಂದು ಕೇಂದ್ರದಿಂದ ಹತ್ತು ಕಡೆಗೆ ಹೇಗೆ ಶಕ್ತಿ ಸಂಚಾರವಾಗುತ್ತೆ ಮಿದುಳಿನ ತರಮಂಡಲಗಳು, ಹಾಗೆಯೇ ಮುಖ್ಯ ಪಾಯಿಂಟ್ಗಳು ಯಾವಿರ್ತಾವೆ ಅದಕ್ಕೆ ಹಾನಿಯಾದಂಥ ಪಕ್ಷದಲ್ಲಿ ಮನುಷ್ಯ ನಡೆದಾಡ್ಲಿಕ್ಕಾಗೋದಿಲ್ಲ, ಮಾತಾಡ್ಲಿಕ್ಕಾಗೋದಿಲ್ಲ. ಅವನಿಗೆ ದೇಹ ದೇಹ ಇದ್ದಿದ್ದೇ ಇರುತ್ತೆ. ಏ ಮಾತಾಡಕ್ ಆಗ್ತಾ ಇಲ್ಲಂತೆ, ಆಸ್ಪತ್ರೆನಲ್ಲಿದ್ದಾರೆ, ಅವ್ರಿಗೆ ಮಾತಾಡಕ್ಕೆ ಆಗ್ತಾ ಇಲ್ಲಂತೆ, ದೇಹ ಇದ್ದೇ ಇದೆ, ಯಾವುದೋ ಒಂದು ಪಾರ್ಟಿಗೆ ಏಟಾಗಿದೆ ನೋಡಿ. ಆತ್ಮಗಳು ಕೂಡ ಇದೇ ರೀತಿಯಾಗಿ ಕಾರ್ಯ ಮಾಡೋದು, ದೇಹದೊಳಗಡೆ ಇದೆ. ತಾಂತ್ರಿಕ ಆತ್ಮಗಳು, ಅನ್ಯ ಆತ್ಮಗಳು ಯಾವುದೋ ಒಬ್ಬ ಮನುಷ್ಯನನ್ನ ನಿಯಂತ್ರಣ ಮಾಡ್ಬೇಕಂತ, ಅವನಿಗೆ ತಾಂತ್ರಿಕನೂ ಇಲ್ಲ, ಯಾವುದೂ ಆತ್ಮಗಳು ಇಲ್ಲ. ಯಾವುದೋ ಒಂದು ಅಧಿಕಾರಕ್ಕೆ ಹೋಗಿರ್ತಾರೆ, ರಾಜಕೀಯ ವಿಭಾಗಕ್ಕೆ ಹೋಗಿರ್ತಾರೆ, ಅವರನ್ನು ನಿಯಂತ್ರಣ ಮಾಡ್ಬೇಕು. ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೋತಾ ಇರ್ತಾರೆ. ಅವನಿಗೆ ಆ ಒಂದು ರಾಜಕಳೆ, ರಾಜಯೋಗ, ಹಂಸಯೋಗ ಇತ್ಯಾದಿ ಯೋಗಗಳು ಕೂಡ ಪ್ರಚಂಡವಾದಂತ ಯೋಗಗಳ ಆಧಾರದ ಮೇಲೆ ಆ ಒಂದು ಸ್ಥಾನದಲ್ಲಿ ಹೋಗಿ ಕೂತಿದ್ರೆ ಅವನ್ನ ನಿಯಂತ್ರಿಸ್ಬೇಕು ಹೇಗಾದ್ರೂ ಕೂಡ. ಅದಕ್ಕೇನ್ ಮಾಡ್ತಾರೆ, ಅನ್ಯ ದೂಷಿತ ಆತ್ಮಗಳು ಬಿಟ್ರೆ ಅವು ಯಾವ ಕೇಂದ್ರವನ್ನು ನಿಯಂತ್ರಣ ಮಾಡ್ತಾವೆ ಅಂತ ಆತ್ಮಗಳು ಒಬ್ಬ ಮನುಷ್ಯನನ್ನ ನಿಯಂತ್ರಣವನ್ನು ಮಾಡ್ತಾವೆ ಅಂದ್ರೆ ಅವರು ಈ ದೇಹದ ಆಂತರಿಕ ನರಮಂಡಲಗಳ ಕಾರ್ಯ, ಈ ಮೂಳೆಗಳ ಕಾರ್ಯ, ಮಾಂಸಗಳ ಕಾರ್ಯ, ಯಾವ ರೀತಿಯಾದಂತ ಇಂದ್ರಿಯಗಳು ಕಾರ್ಯ ಮಾಡ್ತಾವೆ, ಅವುಗಳಿಗಿರ್ತಕ್ಕಂಥ ಶಕ್ತಿ, ಅವುಗಳಿಗಿಂತ ಮೆರಿಟ್ಸ್ ಅಂಡ್ ಡಿಮೆರಿಟ್ಸ್ ಅಂದ್ರೆ ಗುಣಗಳು, ಅವಗುಣಗಳು, ಇವು ಯಾವ ರೀತಿಯಾಗಿ ಕಾರ್ಯವನ್ನು ವೈಖರಿಯನ್ನು ಮಾಡ್ತಾವೆ, ಇದೆಲ್ಲ ಕೂಡ ಟ್ರೈನಿಂಗ್ ಪಡೆದು ಬಂದಿರ್ತಾವೆ. ನೀವು ಈ ಸೂಕ್ಷ್ಮ ಲೋಕದ ಬಗ್ಗೆ ಅರ್ಥಕೊಂಡ್ರೆ ಬಲೂ ಆ ಕಷ್ಟ ನಿಮ್ಗೆ ನಿಮ್ಮ ಮನೆಯಲ್ಲಿ ಇರತಕ್ಕಂಥದ್ದು ಕೂಡ. ಹೇಗೆ ಟ್ರೈನಿಂಗ್ ಕೊಡ್ತಾರೆ ಅಂದ್ರೆ ದೇಹದ ಬಾಡಿಯ ಚಿತ್ರ ಮಾಡ್ತಾರೆ, ಅದರಲ್ಲಿ ನರಮಂಡಲಗಳು, ಅದರಲ್ಲಿ ಇಂದ್ರಿಯಗಳಿಗೆ ಕನೆಕ್ಟಿವಿಟಿ ಇರ್ತಕ್ಕಂತಹ ತಾರೆಗಳು, ತಾರೆಗಳಂದ್ರೇನು ವೇವ್ಸ್, ಅವುಗಳ ಸೂಕ್ಷ್ಮವಾಗಿ ಇರ್ತಕ್ಕಂಥದ್ದೆಲ್ಲ ಕೂಡ ಟ್ರೈನಿಂಗ್ ಕೊಡ್ಲಾಗುತ್ತೆ. ನೋಡು, ಈ ಜಾಗದಲ್ಲಿ ಕೂತ್ರೆ ಈ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಈ ಜಾಗದಲ್ಲಿ ಕೂತ್ರೆ ಬುದ್ಧಿ ಓಡೋದಿಲ್ಲ, ಈ ಜಾಗದಲ್ಲಿ ಕೂತ್ರೆ ಕಣ್ ಕಾಣಿಸೋದಿಲ್ಲ, ಈ ಜಾಗದಲ್ಲಿ ಕೂತ್ರೆ ಉಸಿರಾಡಕ್ಕಾಗೋದಿಲ್ಲ, ಈ ಜಾಗದಲ್ಲಿ ಕೂತ್ರೆ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಈ ಜಾಗದಲ್ಲಿ ಕೂತ್ರೆ ಜೀರ್ಣ ಆಗೋದಿಲ್ಲ, ಈ ಜಾಗದಲ್ಲಿ ಕೂತ್ರೆ ಕಿಡ್ನಿ ಹಾಳಾಗುತ್ತೆ, ಈ ಜಾಗದಲ್ಲಿ ಕೂತ್ರೆ ಭುಜ ನೋವಾಗುತ್ತೆ, ಈ ಜಾಗದಲ್ಲಿ ಕೂತ್ರೆ ಕಾಲ್ ನೋವಾಗುತ್ತೆ, ಈ ಜಾಗದಲ್ಲಿ ಕೂತ್ರೆ ಮಂಡಿ ನೋವಾಗುತ್ತೆ, ಈ ಜಾಗದಲ್ಲಿ ಕೂತ್ರೆ ತಲೆ ತಿರುಗಿ ಬೀಳ್ತಾನೆ. ಈ ರೀತಿಯಾದಂತಹ ಎಲ್ಲ ರೀತಿಯಾದಂತಹ ಟ್ರೈನಿಂಗ್ ಗಳನ್ನು ಕೊಡ್ಲಾಗುತ್ತೆ. ಹೀಗಿದ್ದಾಗ ಯಾವೊಂದು ನರಮಂಡಲದಲ್ಲಿ ವಿಶೇಷವಾಗಿ ಯಾವೊಂದು ನರಮಂಡಲದಲ್ಲಿ ಮುಖ್ಯ ಪಾಯಿಂಟ್ ಇರ್ತಾವೆ, ಅಲ್ಲಿಗೆ ದಿಢೀರ್ ಬಂದು ಕೂತ್ಕೋತಾವೆ. ಅದು ನೀವು ಅನ್ಸುತ್ತೆ, ಅಯ್ಯೋ ದೇವ್ರೇ, ಮೊನ್ನೆವರೆಗೂ ಮನುಷ್ಯ ಚೆನ್ನಾಗಿದ್ದ, ಎರಡೇ ಮೂರೇ ದಿನ ಅಷ್ಟೇ ಸತ್ತೇ ಹೋದ ಅಂತ. ಯಾಕೆ? ಅವು ಮೈನ್ ಪಾಯಿಂಟ್ಗೆ ಹೋಗಿ ಕೂತ್ಕೊಂಡು ಯಾವ ದಿಢೀರ್ ಹಾನಿ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ, ಆ ರೀತಿಯಾದಂತ ದಿಢೀರ್ ಹಾನಿ ಮಾಡ್ತಾವೆ. ಆ ರೀತಿಯಾಗಿ ಅಂತ ಯೋಗಗಳಿದ್ದಂಥವ್ರನ್ನು ಕೂಡ ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೊಳ್ಳೋದ ಸರಿ ಬಿಡು, ಮುಂದಿನ ಮುಂದಿನ ಜನ್ಮಕ್ಕೆ ಲೆಕ್ಕ ಹಾಕೋಣ, ಆ ಸರಿ ಅವನನ್ನು ತೆಗೀರಿ ಅಂತ. ರಾಜಕೀಯದವ್ರನ್ನ ಹಾಳು ಮಾಡ್ತಕ್ಕಂಥದ್ದು, ಒಂದು ಸಾಮಾಜಿಕ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಆಡಳಿತ ವರ್ಗ, ಅದು ಯಾವುದು ಪೊಲೀಸ್ ಇಲಾಖೆ ಆಗಿರ್ಬೋದು, ಮಿಲಿಟರಿ ಇಲಾಖೆ ಆಗಿರ್ಬೋದು, ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ ಆಗಿರ್ಬೋದು, ರಕ್ಷಣಾ ವಿಭಾಗಗಳಾಗಿರ್ಬೋದು, ಇದೆಲ್ಲವನ್ನು ಕೂಡ ಹಾನಿ ಹಾನಿಗೆ ಉಂಟು ಮಾಡ್ತಕ್ಕಂಥದ್ದು ಇದೇ ಕಾರಣದಿಂದ. ಹಾಗಾಗಿ ಒಂದೊಂದೇ ಜಾಗಗಳು ಕೂಡ ಇಡೀ ಮನುಷ್ಯನನ್ನ ಗೊಂಬೆಯನ್ನು ತೊಗಲು ಗೊಂಬೆ ಕುಣಿದಂತೆ ಕುಣಿಸ್ತಾವೆ. ದೇಹದಲ್ಲಿನ ಒಂದೊಂದು ಪಾಯಿಂಟ್. ಅದರಲ್ಲಿ ವಿಶೇಷವಾಗಿ ನೀವು ಗಮನಿಸಿ, ಇದರಲ್ಲಿ ಬರ್ತಕ್ಕಂಥ ವಿಷಯನೇ ನರಮಂಡಲಗಳು. ಎಪ್ಪತ್ತೆರಡು ಸಾವಿರ ನರನಾಡಿಗಳು ಏನಿದ್ದಾವೆ ಅದರಲ್ಲಿ ವಿಶೇಷವಾಗಿ ಇಡೀ ದೇಹವನ್ನ ನಿಯಂತ್ರಿಸ್ತಕ್ಕಂತಹ, ಇಡೀ ದೇಹವನ್ನ ಸಕಾರಾತ್ಮಕವಾಗಿ ನಕಾರಾತ್ಮಕವಾಗಿ ಕೂಡ ಆಚರಣೆಗೆ ಒಳಪಡಿಸ್ತಕ್ಕಂತಹ ನರಮಂಡಲಗಳು ವಿಶೇಷವಾಗಿ ಆ ನರಮಂಡಗಳ ನರಮಂಡಲಗಳ ಮುಖ್ಯ ಕೇಂದ್ರಗಳೇನಿರ್ತಾವೆ ಅವುಗಳನ್ನ ಟಾರ್ಗೆಟ್ ಮಾಡೋದ್ರಿಂದ ಯಾವೊಬ್ಬ ಮನುಷ್ಯ ಇರ್ತಾನೆ, ನೂರು ಕೆಜಿ ಇದ್ದು ಸ್ವಸ್ಥ ಇಮ್ಯುನಿಟಿ ಪವರ್ ಇದ್ದು ಎಲ್ಲ ಇದ್ದು ಕೂಡ ದಿಢೀರನೆ ಹಾನಿಗೊಳಗಾಗಿ ಕೋಮಾ ಸ್ಥಿತಿಗೆ ಹೋಗ್ತಾನೆ, ಅಥವಾ ತಿರ್ಗಾಡಲಿಕ್ಕೆ ಆಗೋದಿಲ್ಲ, ಮಾತನ್ನೇ ಆಡ್ತಾ ಇಲ್ಲ, ಕಣ್ಣನ್ನೇ ಬಿಡ್ತಾ ಇಲ್ಲ, ಆ ಅಥವಾ ಅವನಿಗೆ ಇದ್ದಕ್ಕಿದ್ದಂಗೆ ಚೈತನ್ಯನೇ ಇಲ್ಲ ಅಂತ ಈ ಸಂದರ್ಭಗಳೇನ್ ಬರ್ತಾವೆ, ಆ ಸಂದರ್ಭದಲ್ಲಿ ನರಮಂಡಲಗಳಿಗೆ ದಾಳಿಯನ್ನ ಲಗ್ಗೆಯನ್ನ ಹಾಕಿರ್ತಾವೆ, ಹಾನಿಯನ್ನು ಉಂಟು ಮಾಡಿರ್ತಾವೆ. ಹೀಗೆ ನಿಯಂತ್ರಣದಲ್ಲಿ ಹಿಂಗೆ ಇಟ್ಕೊಂಡು ಕೂತಿರ್ತವೆ. ಈಗ ಊದ್ಕೋತವೆ ಆತ್ಮಗಳು. ಹೀಗೆ ಒಂದು ಪಾಯಿಂಟ್ ಇದ್ರೂ ಕೂಡ ಇಷ್ಟು ದಪ್ಪ ಆಗ್ತಕ್ಕಂಥ ಶಕ್ತಿ ಅವಕ್ಕಿದೆ. ಈಗ ನನ್ನ ಕೈ ಇಷ್ಟೇ ಇಷ್ಟೇ ಇದೆ, ನನಗೆ ಬೇಕಾದ ಆಕಾರ ಮಾಡ್ತೇನೆ ನಾನು, ಹೀಗೆ ಮಾಡ್ತೇನೆ, ಹೀಗೆ ಹೀಗೆ ಮಾಡ್ತೇನೆ, ಹೀಗೆ ನನಗೆ ಇದೆ ಭಗವಂತ ಕೊಟ್ಟಿರ್ತಕ್ಕಂಥ ಈ ಪಂಚತತ್ವವನ್ನ ನಾನು ಹೀಗಿದ್ದು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಟೈಮ್ ಆಗಿದೆ, ಈ ಈ ರೀತಿಯಾಗಿದ್ದೀನಿ ನಾನು, ನನಗೆ ನನಗೆ ಈ ರೀತಿಯಾದಂಥ ಆಕೃತಿಯನ್ನು ಕೊಟ್ಟಿದ್ದಾನೆ ಭಗವಂತ, ಈ ರತ ಈ ತರ ಕಾರ್ಯ ಮಾಡ್ತೇನೆ, ನನಗೆ ಈಗ ಬೇಕು, ಹೀಗೆ ಈಗಂತೀನಿ ಹೀಗೆ. ಅಂದ್ರೆ ನನ್ನ ಭೌತಿಕ ಈ ಒಂದು ದೇಹವನ್ನು ಕೂಡ ನಾನ್ ಹೇಗೆ ಹೀಗೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ, ಹೀಗೆ ವಿಸ್ತಾರ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದೇ ರೀತಿಯಾಗಿ ಸೂಕ್ಷ್ಮ ಆತ್ಮಗಳೇನಿದ್ದಾವೆ ಅವುಗಳು ಕೂಡ ಆ ಜಾಗಕ್ಕೆ ಹೋಗಿ ಏನಾಗ್ತಾವೆ, ಎಕ್ಸ್ಟೆಂಡ್ ಆಗ್ತವೆ. ಇಷ್ಟೇ ಇಷ್ಟಿರ್ತಾವೆ, ಇಷ್ಟ ಆಗ್ತಾವೆ, ಎಕ್ಸ್ಟೆಂಡ್ ಆಗ್ಬಿಡ್ತಾವೆ ದೊಡ್ಡದಾಗಿ.
ಆಗೇನಾಗುತ್ತೆ, ಆ ಒಂದು ಪಾಯಿಂಟ್ ಏನಿರುತ್ತೆ ಅದು ಸಡನ್ ಆಗಿ ಕಾರ್ಯ ಮಾಡ್ಲಿಕ್ಕೆ ಈ ಪ್ರತಿಯೊಂದು ಸೆಲ್ಗಳೇನಿದೆ ಜ್ಞಾನ ಶಕ್ತಿ, ಅವಕ್ಕೆ ಬರ್ತಕ್ಕಂಥ ಜ್ಞಾನದ ಆಧಾರವಾಗಿ ಆಧಾರ ಕಾರ್ಯ ಮಾಡ್ತಾರೆ. ಅದಕ್ಕೆ ಹೇಳ್ತಾರೆ ಆಕರ್ಷಣ ಸಿದ್ಧಾಂತ, ಅಟ್ರಾಕ್ಟಿವ್ ಥಿಯರಿ. ಅದೇನಿದೆ, ನೀನು ಅದೇ ಸಂಕಲ್ಪಗಳನ್ನ ಹೇಳ್ತಾರೆ ಹೇಳ್ತಾರೆ ಇಪ್ಪತ್ತೊಂದು ದಿನ, ಹನ್ನೊಂದು ದಿನ, ನಲ್ವತ್ತೆಂಟು ದಿನ ಹೇಳ್ತಾರೋ ಅದು ಅದೇ ರೀತಿಯಾಗಿ ಕಾರ್ಯವನ್ನು ಮಾಡ್ತಾವೆ. ಅಂದ್ರೆ ಏನು, ಜ್ಞಾನವನ್ನು ತಗೋತಾವೆ ಸೆಲ್ಗಳು. ಆಗ ಇದು ದಿಢೀರ್ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಆಗ ಅದನ್ನ ಹೇಗ್ ಪ್ರೊಟೆಕ್ಟ್ ಮಾಡ್ಕೋಬೇಕು, ಹೇಗೆ ಅದಕ್ಕೆ ಸಂಬಂಧಪಟ್ಟಂತೆ ನಾನು ವಿರುದ್ಧವಾಗಿ ಕಾರ್ಯವನ್ನು ಮಾಡ್ಬೇಕು, ಆ ಸೆಲ್ಗಳಿಗೆ ಸಮಯ ಬೇಕಾಗುತ್ತೆ. ಅದಕ್ಕೆ ಆ ಮನುಷ್ಯನಿಗೆ ದಾಳಿ ಮಾಡಿದಂತ ಪಕ್ಷದಲ್ಲಿ ಆ ಮನುಷ್ಯ ಕೋಮಾ ಅವಸ್ಥೆಗೆ ಹೋಗ್ತಾನೆ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಂತ ಪಕ್ಷದಲ್ಲಿ ಚಿಕಿತ್ಸೆಗೆ ಹಾ ಈಗ ಚೇತರಿಸಿಕೊಳ್ತಾ ಇದ್ದಾರೆ ಅಂದ್ರೆ, ಈಗ ಚೇತರಿಸಿಕೊಳ್ತಾ ಇದ್ದಾರೆ ಅಂದ್ರೆ ಒಂದು ಎರಡು ಮೂರು ದಿನ ಆಗಿರುತ್ತೆ. ಅಂದ್ರೆ ಆ ಸೆಲ್ಗಳು ಇವನು ಯಾವನು ಬಂದಿರೋದು, ಈ ತರದ ಕೀಟಾಣು ಯಾವನು, ಇದ್ಯಾವುದು, ಇದೆಂತಹ ಶಕ್ತಿ, ಆ ಇದಕ್ಕೆ ನಾನು ಹೇಗೆ ಉತ್ತರ ಕೊಡ್ಬೇಕು, ಅಷ್ಟೊತ್ತಿಗೆ ಪಡ್ಕೊಬಿಡ್ತಾವೆ. ಆಗೇನ್ ಮಾಡ್ತಾರೆ, ಭಗವಂತನಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಆತ್ಮ ಕೂಡ ಪ್ರಾರ್ಥನೆ ಮಾಡುತ್ತೆ, ಆ ಆತ್ಮ ಕೂಡ ಟ್ರೈನ್ ಮಾಡುತ್ತೆ. ಯಾರು ಬಂದಾರ ನೋಡು, ಯಾ ಏನ್ ಬಂದಿದೆ ನೋಡು, ಯಾವ ಸೆಲ್ ಬಂದಿದೆ ನೋಡು, ಯಾವ ನೆಗೆಟಿವಿಟಿ ಬಂದಿದೆ ನೋಡು, ಅದಕ್ಕೆ ಹೇಗೆ ಹೊಡಿಬೇಕು. ಯಾಕೆ ಅಂತಂದ್ರೆ ಅಹಂ ಬ್ರಹ್ಮಾಸ್ಮಿ ಆತ್ಮ, ಅದಕ್ಕೆ ಎಂತ ದುಷ್ಟರು ಬಂದ್ರು ಶಿಷ್ಟರು ಬಂದ್ರು ಹೇಗೆ ಕಾರ್ಯವನ್ನು ಮಾಡ್ಬೇಕು, ಹೇಗೆ ಉತ್ತರ ಕೊಡಬೇಕು, ಹೇಗೆ ತನ್ನನ್ನ ರಕ್ಷಿಸ್ಕೋಬೇಕು, ತನ್ನನ್ನ ತಾನೇ ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು, ಈ ಒಂದು ಜೀವನದಲ್ಲಿ ಹೇಗೆ ಸಾಧನೆಯನ್ನ ಮಾಡ್ಬೇಕು, ಎಲ್ಲ ಜ್ಞಾನ ಇದೆ. ಆ ಸಮಯ ಕಾಲ ಕರ್ಮ ಅನುಸಾರವಾಗಿ ಕಾರ್ಯಾಚರಣೆಯನ್ನು ಮಾಡುತ್ತೆ. ಅದಕ್ಕೆ ಎರಡು ದಿನ ಮೂರು ದಿನ ಬೇಕು ಆ ಮನುಷ್ಯ ಚೇತರಿಸಿಕೊಳ್ಳಲು. ಕಾರ್ಯ ಏನು, ಆ ಬಂದಿರ್ತಕ್ಕಂಥವ್ರು ಯಾರೋ, ಅದಕ್ಕೆ ಏನು ಉತ್ತರ ಕೊಡಬೇಕು. ಈಗ ಒಬ್ಬ ಮನುಷ್ಯ ಉಪ್ಪು ತಿಂದಿದ್ದಾನೆ, ನೀರು ಕುಡಿಬೇಕು. ಒಬ್ಬ ಸಿಹಿ ತಿಂದಿದ್ದಾನೆ, ಅದನ್ನ ಜೀರ್ಣಿಸ್ಕೋಬೇಕು ಅಂದ್ರೆ ವಾಕ್ ಮಾಡ್ಬೇಕು ಅಲ್ವಾ? ಅದಕ್ಕೆ ಸಂಬಂಧಪಟ್ಟಂತೆ ವಿರೋಧ ಕಾರ್ಯವನ್ನು ಮಾಡಲು ಸಮಯ ಹಿಡಿತು. ಹೀಗೆ ಮುಖ್ಯ ಪಾಯಿಂಟ್ ಯಾವ ಜಾಗಗಳಿರ್ತವೆ ಆ ಜಾಗಗಳಲ್ಲಿ ವಿಶೇಷವಾಗಿ ನರಮಂಡಲಕ್ಕೆ ಹಾನಿಯಾದಂಥ ಪಕ್ಷದಲ್ಲಿ ಇಡೀ ಮನುಷ್ಯನನ್ನ ತೇಲಿಸ್ತದೆ. ಅದರಿಂದಾಗಿ ಅಡಿಯಿಂದ ಮುಡಿಯುವವರೆಗೂ ದೇಹ ಯಾರು ಸಾಧನೆ ಮಾಡ್ಬೇಕಂತ ಇದ್ದೀರಾ, ಜೀವನದಲ್ಲಿ ನಿಮ್ಮ ಇಷ್ಟಾರ್ಥಗಳು ನೆರವೇರ್ಬೇಕು, ನೀವು ಪೂರ್ಣ ಆಯಸ್ಸಿನಾದ್ಯಂತ ಬದುಕಬೇಕು ಅಂತ ಇದ್ದೀರಾ, first first priority to your body ಅಂದ್ರೆ ಫಸ್ಟ್ ನಿಮ್ಮ ಬಾಡಿ ಪ್ರೊಟೆಕ್ಷನ್ಗೋಸ್ಕರ ಮುಖ್ಯ ಆದ್ಯತೆಯನ್ನ ಕೊಡಿ. ನಿಮ್ಮನ್ನು ನೀವು ರಕ್ಷಿಸಿಕೊಂಡಂತಹ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಯಶಸ್ಸನ್ನು, ನಿಮ್ಮ ಇಷ್ಟಾರ್ಥಗಳನ್ನು ಕೂಡ ನೀವು ನೆರವೇರಿಸ್ಕೋಬಹುದು. ಯಾವಾಗ ನಿಮ್ಮ ಒಂದು ಇಚ್ಛೆ ಎಂತಕ್ಕಂಥದ್ದು ಪ್ರಬಲವಾಗುತ್ತೆ, ಆರೋಗ್ಯ ಚೆನ್ನಾಗಿದ್ರೆ ಆಗ ಪ್ರಬಲವಾಗೋದು. ಇದನ್ನ ನೆನ್ಪಿಟ್ಕೊಳ್ಳಿ. ನರಮಂಡಲಗಳು ಕೂಡ ವಿಶೇಷವಾಗಿ ಆ ಪ್ರತಿಯೊಬ್ಬ ಮನುಷ್ಯನನ್ನ ನಿಯಂತ್ರಿಸ್ತಕ್ಕಂಥದ್ದು ಯಶಸ್ಸನ್ನು ಕೊಡ್ತಕ್ಕಂಥದ್ದಾಗಿದೆ. ಹಾಗಾಗಿ ಇವು ದೇಹವನ್ನ ನಿಯಂತ್ರಿಸ್ತಕ್ಕಂಥ ಒಂದು ಕೀಲಿ ಕೈ. ನಿರ್ಧಾರಗಳನ್ನ ತೆಗೆದುಕೊಳ್ಳಕ್ಕೆ ಶೀತ ಇದ್ದವನ್ ಬದುಕ್ತಾನೆ, ಬೇರೆ ಸಮಸ್ಯೆ ಇದ್ದವನ್ ಬದುಕ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಯಶಸ್ಸನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ನರಮಂಡಲಗಳು ಕೂಡ ವಿಶೇಷವಾಗಿ ಜ್ಞಾನವನ್ನು ಹರಿಸ್ತಕ್ಕಂಥದ್ದು ಹೌದು. ಅದಕ್ಕೆ ಸಂಬಂಧಪಟ್ಟಂತೆ ಧ್ಯಾನ, ಶುದ್ಧವಾದಂತ ಆಹಾರ, ಶುದ್ಧವಾದಂತ ಗಾಳಿ ಸೇವನೆ, ಯಾವ ಕಾರ್ಯ ಮಾಡಿದ್ರು ಕೂಡ ಅದರಲ್ಲಿ ಒಳಿತೇ ಇರುತ್ತೆ. ಹೀಗಿದ್ದಾಗ ನಿಮ್ಮ ದೇಹ ಆ ನಿಮ್ಮ ಆ ಕಾರ್ಯವೈಖರಿ ಇಲ್ಲದೆ, ನಿಮ್ಮ ಶ್ರಮ ಇಲ್ಲದೆ ಕೂಡ ಆರೋಗ್ಯಪೂರ್ಣವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂತ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂತ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಡ್ತಾ ಅಂದ್ರೆ ಮಾತ್ರ ಎಂತ ಆತ್ಮಗಳೇ ಆಗಿರಲಿ, ನೀವು ಇದನ್ನ ಸಂಕಲ್ಪ ಮಾಡಿಸ್ಮೇಲೆ ತಗೊಳ್ಳಿ. ದೈವದ ಅನುಗ್ರಹ ಇದ್ರೆ ಲಭ್ಯ ಆಗೋದು, ಅದು ಕಾರ್ಯ ಮಾಡೋದು ಹಾಗೆ. ನೀವು ತಗೊಂಡಂತ ಪಕ್ಷದಲ್ಲಿ ಆ ಆತ್ಮಗಳನ್ನ, ಒಳಗಡೆ ಇರ್ತಕ್ಕಂಥ ಆತ್ಮಗಳನ್ನ ಹೇಗೆ ಮುದುರುತ್ತೆ, ನೀ ನೀನೀಗ ಕಾರ್ಯ ಮಾಡ್ತಕ್ಕಂಥದ್ದಲ್ಲ, ಬದಲಿಗೆ ನಿನ್ನಲ್ಲಿ ಬದಲಾವಣೆ ಆಗಬೇಕು, ನಿನ್ನಲ್ಲೂ ಕೂಡ ಪರಿವರ್ತನೆ ಆಗ ಪರಿವರ್ತನೆ ಯಾವ ರೀತಿಯಾಗಿ? ನಿನ್ನ ದಂಡನೆಗೆ ತಕ್ಕ ಶಿಕ್ಷಣೆ, ಅಥವಾ ನೀನೇನ್ ತೊಂದರೆ ಕೊಡ್ತಕ್ಕಂಥ ಸಮಯ ಇತ್ತು ಮುಗ್ದೋಯ್ತು, ರೈಟ್. ಈ ತರದ ನಿರ್ದೇಶನಗಳು ದೈವಶಕ್ತಿಯಿಂದ ಲಭ್ಯ ಆಗುತ್ತೆ. ಆಗ ಈ ಒಂದು ಧೂಪ ಅಂದ್ರೆ ಶಕ್ತಿ ಇರ್ತಕ್ಕಂಥದ್ದು ಅದು ಸಾಗಿದಾಗ ಅದನ್ನು ಕುಗ್ಗಿಸುತ್ತೆ. ಆಗ ಇದು ಸೋರೆಕಾಯಿ ಇದೆ ಒಂದು ಮಡಿಕೆನಲ್ಲಿ, ಆ ಮಡಿಕೆಗೆ ಉಪ್ಪು ಹಾಕಿದ್ರೆ ಮಾತ್ರ ಅದು ಕುಗ್ಗೋದು. ಹಾಗೆ ಈ ಧೂಪದ ಪೌಡರ್ ಏನ್ ಮಾಡುತ್ತೆ, ಅದನ್ನ ಅದು ಬಯಸಿದ್ರು ಬಯಸಿದ್ರು ಕುಗ್ಗಿಸುತ್ತೆ. ಸೋರೆಕಾಯಿ ನಾನೇನು ಬೆಳೆದ್ ಬಿಟ್ಟಿದ್ದೀನಿ, ನಾನು ಕುಗ್ಗೋದಿಲ್ಲ ಅಂತ ಅನ್ಕೊಂಡ್ರೆ ಆಗೋದಿಲ್ಲ. ಆ ಮಡಿಕೆಗೆ ಉಪ್ಪು ಹಾಕಿದ್ರೆ ಅದು ಕರಗಿ ಹೋಗುತ್ತೆ, ಮುದುಡಿ ಹೋಗುತ್ತೆ. ಹಾಗೆ ಆತ್ಮಗಳು ಕೂಡ ಬಗ್ತಾವೆ. ಇದನ್ನ ಗಮನಿಸಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಅದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಬಳಸಬಹುದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಇದು ಆಯಿಲ್ ಪೌಡರ್ ಆಗಿದೆ. ಯಾರಿಗೆ ಆಸ್ಪತ್ರೆಯಲ್ಲಿ ಗುಣ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಆತ್ಮ ಅಥವಾ ಕರ್ಮಫಲ ಕಾರ್ಯ ಮಾಡ್ತಾ ಇರುತ್ತೆ, ಔಷಧಿಯನ್ನ ಬಳಸಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಾಗೆಯೇ ಹುಳ್ಕಲ್ಲಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಅವಶ್ಯಕತೆ ಇದ್ದಂತ ಪಕ್ಷದಲ್ಲಿ ಸಮಸ್ಯೆಗಳಿದ್ದಾಗ ಹಸ್ತ ಸಾಮುದ್ರಿಕ, ಅಂಗ ಸಮಸ್ಯೆ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಈ ವಿಚಾರಗಳು ಯಾವಾಗ ಅಗತ್ಯ ಇರುತ್ತೆ, ನಿಮ್ಮ ಸಮಸ್ಯೆಗೆ ಯಾವ್ದಾದ್ರು ಪರಿಹಾರ ಬೇಕು ಅಂದ್ರೆ ಆ ಸಮಸ್ಯೆ ಏನು ಅಂತ ಹುಡುಕೋದಕ್ಕೆ ಈ ಅಂಶಗಳು ಬೇಕಾಗುತ್ತೆ. ಯಾವುದು? ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ ಇತ್ಯಾದಿ. ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ದೂಷಿತ ಸ್ಥಿತಿ ಇರುತ್ತೆ, ಆ ಆ ಜಾತಕದಲ್ಲಿ ಬಾಧೆಗಳಿರ್ತಾವೆ, ಕರ್ಮಫಲಗಳ ಲೆಕ್ಕಾಚಾರ ಇರ್ತಾವೆ. ಹಾಗಾಗಿ ಆ ಕಾನೂನಾತ್ಮಕ ಸಮಸ್ಯೆಗಳು ಕೂಡ ಉಂಟಾಗಿರ್ತವೆ. ಅವಶ್ಯವಾಗಿ ಅದನ್ನು ಕೂಡ ನೀವು ಕೇಳ್ಕೊಂಡು ಈ ಒಂದು ಕಾಂಬಿನೇಷನ್ ಅಲ್ಲಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿದು ಆ ಸಮಸ್ಯೆಗಳ ನಿವಾರಣೆ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.